ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳು ಅಂದ್ರೆ ಗಂಡಸರು ಬಂಧುಗಳು ಇಲ್ಲೆಲ್ಲ ಬರ್ತಾರೆ. ಇವು ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳು. ನಾವು ಗಂಡಸರು ಗಡ್ಡ ಮೀಸೆ ತೆಗೆದು ಅಂತ ತಿಳ್ಕೊಡ್ರಿ, 10 ವರ್ಷ ಹಿಂದಕ್ಕೆ ಹೋಗ್ತೀವಿ ನಾವು. ಹೆಣ್ಮಕ್ಳು ಮೇಕಪ್ ತೆಗೆದ್ರೆ 10 ವರ್ಷ ಮುಂದಕ್ಕೆ ಹೋಗ್ತಾರ ಅವ್ರು. ಮೇಕಪ್ ತೆಗೆದ ನೋಡಕ್ ಆಗಲ್ಲ ಮರ ಅಂತಿರ್ತಾರೆ ಕೆಲವೊಂದ್ ಜನ. ಒಬ್ಬ ಹೆಂಡತಿ ಏನ್ ಮಾಡ್ಯಾಳ, ಗಂಡ ಕರ್ಕೊಂಡು ಹೋಗಳ ಬ್ಯೂಟಿ ಪಾರ್ಲರ್, ನಡಿ ಮನ್ಯಾಗ ಕುಂತ ಏನ್ ಮಾಡತ್ತಂತ. ಇಲ್ಲ ನಾವು ಅಲ್ಲಿ ಅನ್ನಂತ, ಇಲ್ಲ ಬಾ ಅಂತಂದು ಕರ್ಕೊಂಡು ಹೋಗಿ, ನೀ ವೇಟಿಂಗ್ ರೂಮ್ನಾಗ ಪೇಪರ್ ಓದ್ಕೋತ ಕೂಡು, ನಾ ಮೇಕಪ್ ಮಾಡಿಸ್ಕೊಂಡ್ ಬರ್ತೀನಿ ಅಂದೆ. ಒಂದು ತಾಸು ಆದ್ಮೇಲೆ ಮೇಕಪ್ ಮಾಡಿಸ್ಕೊಂಡು ಬಂದ್ಲು. ಬಂದ ತಕ್ಷಣ ಹೆಂಡತಿ ಗಂಡ ಕರ್ಲು, ಏನಂತೇಳಿ, ರೀ ಬರ್ತೀರಾ ಅಂತಂದ್ಲು. ಗಂಡ ಅಂದ, ನಾ ಅಂತ ಅವಲ್ಲಂದ. ತನ್ನ ಹೆಂಡತಿ ತನ್ನ ಪರಿಚಯ ಹೇಳಿದಿಲ್ರಿ ಅವ, ಬೇರೆ ಏನ್ ಪರಿಚಯ ಹೇಳ್ತಾರೆ ಹೇಳ್ರಿ ಬಂಧುಗಳೇ. ಇನ್ನೊಂದು ಒಂದು ನನಗೆ ಬಂದಂತ ಮಾಹಿತಿ ಪ್ರಕಾರ, ದಯವಿಟ್ಟು ಗಂಡಸರೇ, ನೀವು ಗಾಡಿ ಅಥವಾ ಟೂ ವೀಲರ್ ತಗೊಳ್ಳುವಂತ ಸಂದರ್ಭದಲ್ಲಿ ಅಚಾನಕ್ ಆಗಿ ಸಣ್ಣ ಹುಡುಗ ಓಡ್ಕೊಂಡು ಬಂತ ತಿಳ್ಕೊಂಡ್ರೆ ಸಡನ್ ಆಗಿ ಗಾಡಿ ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಅವನ ಹಿಂದಿನಿಂದ ಹೋಗುವಂತ ಪ್ರಯತ್ನ ಮಾಡ್ರಿ, ಆಕ್ಸಿಡೆಂಟ್ ತಪ್ಪಿಸ್ಕೋವಂತ ಆದಷ್ಟು. ಯಾಕಂದ್ರೆ ಹುಡುಗನ ಫೋಕಸ್ ಮುಂದ್ಗಡೆ ಓಡುವಂಥದ್ದು ಇರ್ತದೆ. ಆಗ ವಯಸ್ಸಾದವ್ರು ಬಂದ್ರೆ ಅಂತ ತಿಳ್ಕೊಡ್ರಿ, ಗಾಡಿ ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಅವ್ರ ಮುಂದಲಿಂದ ಹೋಗ್ಬೇಕಂತ, ವಯಸ್ಸಾದವ್ರು ಭಯ ಪಟ್ಕೊಂಡು ವಾಪಸ್ ಹೋಗುವಂತ ಪ್ರಯತ್ನ ಜಾಸ್ತಿ ಅಂತ. ಅಚಾನಕ್ಕಾಗಿ ಯೂತ್ಸ್ ಬಂದ್ರೆ ಅಂತ ತಿಳ್ಕೊಡ್ರಿ, ನೀವು ಗಾಡಿ ಸ್ಲೋ ಮಾಡ್ರಿ, ಅವು ಹೆಂಗ ಹೊಡಿ ಬಿಡ್ತಾವ. ಅಚಾನಕ್ಕಾಗಿ ಹೆಣ್ಮಕ್ಳು ಬಂದ್ರೆ ಅಂತ ತಿಳ್ಕೊಡ್ರಿ, ಬ್ರೇಕ್ ಕೊಡ್ರೆ ಸ್ಟಾಪ್ ಮಾಡೇ ಬಿಡ್ರಪ್ಪ ನೀವು. ಯಾಕೆ ಹೆಣ್ಮಕ್ಳು ಕನ್ಫ್ಯೂಸ್ ಮಾಡಿದಾರೆ, ಎತ್ತಿದ ಕೈ ಸ್ವಲ್ಪ ಹೊತ್ತು ಆ ಕಡೆ ಹೊಡಿ ಬಿಡ್ತಾರ, ಸ್ವಲ್ಪ ಹೊತ್ತು ಈ ಕಡೆ ಹೊಡಿ ಬಂದ್ಬಿಡ್ತಾರ, ಕೊನೆ ನಟ್ಟ ನಡ್ಬರ್ಕ ನಿಂತ್ಕೊಂಡು ಓ ಮೈ ಗಾಡ್ ಅಂದ್ಬಿಡ್ತಾರೆ. ಅದಕ್ಕ ಈ ಒಂದು ದೃಷ್ಟಿಯಿಂದ ಹೇಳಿದ ಬಂಧುಗಳೇ, ಬಹಳ ಚೆನ್ನಾಗಿ ನಗ್ಲಾಕತ್ತೀರಿ, ಬಹಳ ಸಂತೋಷ ಅನಿಸ್ತದ. ಕೊನೆಯ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲ ಶಾಸಕರಿದ್ದಾರೆ, ಪ್ರತಿಯೊಬ್ಬರು ಇದ್ದೀರಿ. ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳು ಗಂಡು ಇದು ಮಕ್ಕಳಿಗಿಂತ ಜಾಸ್ತಿ ತಮ್ಮ ಗಂಡನನ್ನು ಪ್ರೀತಿಸ್ತಾರೆ ಬಂಧುಗಳೇ. ಅವ್ರಿಗಾಗಿ ಒಂದು ಜೋರಾದ ಚಪ್ಪಾಳೆ. ಮಕ್ಕಳಿಗಿಂತ ಜಾಸ್ತಿ ಗಂಡನನ್ನು ಪ್ರೀತಿಸ್ತಾರೆ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ಬಂಧುಗಳೇ, ಎಲ್ಲಿಯಾದ್ರೂ ಹೊರಗಡೆ ಹೋಗುವಾಗ ಮಕ್ಕಳನ್ನು ಬಾಜು ಮನಿ ಆಂಟಿ ಹತ್ರ ಬಿಟ್ಟು ಹೋಗ್ತಾರೆ. ಗಂಡಗೆ ಎಲ್ಲೇನು ಬಿಟ್ಟು ಹೋಗೋದು ನಡೀರಿ? ಸಾಧ್ಯ ಇಲ್ಲ ಬಂಧುಗಳೇ. ತಾವೆಲ್ಲ ಗಮನ ಇಡಬೇಕು. ಇನ್ನೊಂದು ಹೆಣ್ಮಕ್ಳು ಗಂಡ ಬೈತಿರ್ತಾರೆ, ನಿಮ್ಗೆ ಬುದ್ಧಿ ಇಲ್ಲ ಅಂತಂದು. ಗಂಡ ಬಹಳ ಜನ ಬೈತಾರೆ ಕೆಲವೊಂದ್ಸಲ ಸಿಟ್ನಾಗ, ನಿಮಗೆ ಬುದ್ಧಿ ಇಲ್ಲ ಅಂತೇಳಿ ಬೈತಾರೆ. ದಯವಿಟ್ಟು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಅವ್ರಿಗೆ ಬುದ್ಧಿ ಇತ್ತಂದ್ರೆ ಎಷ್ಟು ಅನುಭವ ಇದ್ರಿ ನೀವು? ನೀವೆಲ್ಲ ಹೇಳಕತ್ತೀರಿ ಬಂಧುಗಳೇ, ಬಹಳ ಚಂದ ಕಾರ್ಯಕ್ರಮ ಕೇಳಕತ್ತೀರಿ, ಬಹಳ ಸಂತೋಷ ಅನಿಸ್ತದ. ನಿಜವಾಗಿ ದಿಲೀಪ್ ಕುರಂದ್ವಾಡಿ ಅವರು ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ. ಇದು ನಾವು ಏನೋ ಅನ್ಕೊಂಡಿದ್ವಿ, ನಾವು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಸ್ಕ್ರೀನ್ ಮೇಲೆ ತೋರಿಸಿದಂಥ ಆ 8 ಕ್ಯಾಮ್ರಾಮನ್, 9 ಕ್ಯಾಮ್ರಾಮನ್ ಆಗಿತ್ತು, ಅವ್ರ ಟೀಮಿಗೆ ಆಯ್ತು. ಮತ್ತು ದಿಲೀಪ್ ಕುರಂದ್ವಾಡಿ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅನುಕೂಲ ಮಾಡಿಕೊಂಡಂತ ಇಲ್ಲಿನ ಶಾಸಕರಿಗೂ ಮತ್ತು ಆಫೀಸರ್ಗಳಿಗೂ ಎಲ್ಲರಿಗೂ ವಂದಿಸಿ, ಈಗ ನಿಮ್ಮ ಮೇನ್ ಟೈಮ್ ನೋಡಿ ನನ್ನ ಅನಿಸ್ಬಿಡುತ್ತೆ ನನಗೆ. ಈಗ ನಿಮ್ಮ ಮುಂದೆ ಮಿಮಿಕ್ರಿ ಮೂಲಕ ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಂತ ಖ್ಯಾತಿ ನರಸಿಂಹ ಜೋಶಿ ಅವರು ಸ್ವಲ್ಪ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ.